ಹೋಗು, ಹೋಗ್ಬೇಡ, ಹೋಗ್ಬೇಡ, ಹೋಗ್ಬೇಡ ಆರ್ಯ, ಹೋಗ್ಬೇಡ, ಸ್ಪೀಡ್ ಬರ್ತದೆ ಅದು.
ಅವು ಅರ್ಧ ಬಲ ಇತ್ತು ಇಲ್ಲಿ.
ಹೈಟೇ ಉಂಟಾ?
ಬುಕ ಅವಳ ಕಾಯ್ತು.
ಆಯ್ತು, ಕೆಳಗೆ ಬರ್ತಾ ಉಂಟು ಆರ್ಯ.
ಕಟ್ಟು ಒಂದಿಂದ. ಬೇರೆ ಮಾಡ್ತೀರ ಮಾತ್ರ ಇದೇ ಕಷ್ಟ.
ಹಾಂ, ಬಲೆ ಕಾಯ್ಬೋದು ಅದೇ.
ಬುಕ್ಕ ಅಲ್ಲ, ಇನ್ನು ಕಟ್ಟು ಅಂತ ಬಿಡು.
ತುಕ್ಕನ್ ಪತ್ಲೆ ಬಲೆ ಬತ್ಲೆ ದೇರ್ಪ್ಲೆ ದೇರ್ಪ್ಲೆ. ಅಯ್ಯೋ.
ಇವಾಗ ಕಾಯ್ತು ಬಿಟ್ಟು ಮಾರ್ರೆ. ಕತ್ತಿರ ಉಂಟು, ಕತ್ತಿರಿ ಕತ್ತಿರಿ ಅವು.
ಹೇಳಿ, ಅದು ಏನು, ಎಲ್ಲಿ ಸಿಕ್ಕಿತ್ತು ನಿಮಗೆ ಈಗ?
ಅದು ಇಲ್ಲಿ ಅವರು ಬಲೆ ಬಿಟ್ಟಿದ್ರು, ಈ ಕಡವೆ ಎಲ್ಲ ಬರ್ತದೆ ಅಂತೇಳಿ ತೋಟಕ್ಕೆ, ಕಾಡಿನಲ್ಲಿ ತೋಟಕ್ಕೆ ಬರ್ತದೆ ಅಂತೇಳಿ ಇದಕ್ಕೆ ಬಲೆ ಬಿಟ್ಟಿದ್ರು, ಬೇಲಿ. ಆ ಬೇಲಿ ಬಲೆಗೆ ಹಾವು ಸಿಕ್ಕಾಕೊಂಡಿದೆ ಅಂತೇಳಿ ಓಡಾಡ್ತಾ ಇತ್ತು ಇಲ್ಲಿ ಆದಿಸುಬ್ರಹ್ಮಣ್ಯದ ಬಳಿ ಪಕ್ಕದಲ್ಲಿ. ಜಾನಪ್ಪ ಅಂತೇಳಿ ಅವರ ಮನೆ ಇದ್ದರು ತೋಟದಲ್ಲಿ. ಹಾಗೆ ಅದು ಈಗ ಕ್ರಾಸಿಂಗ್ ಟೈಮ್, ಎಲ್ಲ ಕಡೆ ಓಡಾಡುವ ಜಾಗ. ಈಗ ಒಂದೊಂದಲ್ಲ, ಡಬಲ್ ಡಬಲ್ ಇರ್ತದೆ. ಈಗ ಕ್ರಾಸಿಂಗ್ ಟೈಮ್ ಕಾಳಿಂಗ ಸರ್ಪದು. ಮತ್ತು ನಾಗರಾವ್ದು ಕ್ರಾಸಿಂಗ್ ಆಗಿ ಈಗ ಮೊಟ್ಟೆ ಇಡಲಿಕ್ಕೆ ಟೈಮ್ ಆಗ್ತಾ ಬಂತು. ಈಗ ಕ್ರಾಸಿಂಗು ಕಾಳಿಂಗ ಸರ್ಪ. ಹಾಗೆ ಅದು ಬಲೆ ಬಿದ್ದಿತ್ತು.
ನಮಗೆ ಈಗ ಈ ಉರಗ ಪ್ರೇಮಿ ಮಾಧವಣ್ಣ ಅಂತ ಹೇಳ್ತಾರೆ. ನಮಗೊಂದು ಖುಷಿ ವಿಚಾರ ಅಂತಂತ ಹೇಳಿದರೆ, ಮಾಧವಣ್ಣ ಇಷ್ಟರವರೆಗೆ ಒಂದು ಎಷ್ಟು ಹಾವು ಹಿಡಿದಿರ್ಬೋದು ಅಂತ?
ನಾನೊಂದು ಲಕ್ಷದ ಮೇಲೆ ಆಯಿತು ಈಗ ಇದು.
ಅದು ನಿಮಗೆ ಅದು ಯಾಕೆ ಅಂತ ಆ ಒಂದು ಇದು ಯಾಕೆ ಹಾವನ್ನು ಹಿಡಿಯುವಂಥದ್ದು?
ಎಂತ ಹೇಳಿದರೆ ಇಲ್ಲಿ ಈ ಸುಬ್ರಹ್ಮಣ್ಯ ವಠಾರದಲ್ಲಿ ಹಾವುಗಳ ಜಾಗ, ಹಾವುಗಳದ್ದೇ ಜಾಗ. ಹಾಗೆ ಇಲ್ಲಿ ಒಂದು ಯಾರೂ ಇಲ್ಲ. ಅದಕ್ಕೆ ಒಂದು ಕಡೆಯಲ್ಲಿ ಇದೆ, ಒಂದು 2000 ಇಸ್ವಿಯಲ್ಲಿ ಒಂದು ಒಬ್ಬರ ಮನೆಯಲ್ಲಿ ಒಂದು ಬಲೆಯಲ್ಲಿ ಹಾವು ಬಿದ್ದಿತ್ತು ಇದೇ ರೀತಿ. ಆವಾಗ ಅವರು ತುಂಬ ಇದು ಮಾಡ್ತಾಯಿದ್ರು, ಹಾವು ಸಾಯ್ತದೆ ಅಂತ. ಆಗ ನನಗೆ ಒಂದು ದೇವರು ಕೊಟ್ಟ ಗಿಫ್ಟು ಆಗಿ ಆಯಿತು. ಹಾಗೆ ನಾನು ಅದನ್ನ ಬಗ್ಗೆ ನಾನೇ ಸ್ವ ಇಚ್ಛೆಯಿಂದ ಕಲಿತೆ, ಏನಾಗಬಾರ್ದು ಅಂತ ಕಲಿಯುವ ಅಂತ ಒಂದು ಇಂಟ್ರೆಸ್ಟಿಂದ ಕಲಿತುಕೊಂಡೆ. ಇಷ್ಟರವರೆಗೆ ಏನಾಗಲಿಲ್ಲ, ಒಂದೆರಡು ಸಲ ಆಗಿದೆ.
ಅಲ್ಲ, ನಮಗೆ ಈಗ ದಿನಂಪ್ರತಿ ಕಾಣ್ತಾ ಉಂಟು, ಮಾಧವಣ್ಣ ಅಲ್ಲಿ ಹಾವು ಹಿಡಿದಂತೆ, ಕೆಂಜಳದಲ್ಲಿ ಹಿಡಿದಂತೆ, ಸುಬ್ರಹ್ಮಣ್ಯದಲ್ಲಿ ಹಿಡಿದಂತೆ.
ಹೌದು ಹೌದು. ಅಂತೇಳಿದರೆ ಈಗ ಕ್ರಾಸಿಂಗ್ ಟೈಮು, ಹಾಂ, ಕಾಳಿಂಗ ಸರ್ಪ ಕ್ರಾಸಿಂಗ್ ಟೈಮ್.
ಹಾಗೆ ಹಾಗೆ ಒಂದು
ಹಾಗೆ ಎಲ್ಲ ಆಚೆ ಈಚೆ ಓಡಾಡೋದು ಜಾಸ್ತಿ. ಈಗ ಒಂದು ಗಂಡು ಹೆಣ್ಣು ನೋಡ್ಕೊಂಡು ಹೋಗೋದು, ಹೆಣ್ಣು ಗಂಡು ನೋಡ್ಕೊಂಡು ಹೋಗೋದು, ಈ ಟೈಮ್ ಇವಾಗ. ಹಾಗೆ ಇವತ್ತು ಆದಿ ಸುಬ್ರಹ್ಮಣ್ಯ ಬಳಿ ಜಾನಪ್ಪ ಅಂತ ಹೇಳುವ ಅವರ ತೋಟದಲ್ಲಿ ಬಲೆಯಲ್ಲಿ ಬಿದ್ದಿತ್ತು,
ಈಗ ಇವತ್ತೆಲ್ಲಿ ರಕ್ಷಣೆ ಮಾಡಿದ್ದೀರಿ ಈಗ? ಎಲ್ಲಾರು ಬಲೆಯಿಂದ ಈಗ ಅದನ್ನು ಬಿಡಿಸದಿದ್ರೆ ಏನಾಗ್ತಿತ್ತು?
ಸಾಯ್ತಿತ್ತು. ಅದಂತೇಳಿ ತುಂಬ ಇದು ಟೈಟಾಗಿತ್ತಲ್ಲ, ಟೈಟಾಗಿ ಮತ್ತೆ ಅಲ್ಲಿ ಹೊಣ್ಕಿ ಹೊಣ್ಕಿ ಸಾಯ್ತದೆ ಮತ್ತೆ.
ಈಗ ಅದನ್ನು ಇಲ್ಲಿಗೆ ಬಿಡ್ತೀರಿ?
ಅದನ್ನು ಇಲ್ಲೇ ಅವರು ಅಂತ ಹೇಳಿದರು, ಇಲ್ಲೇ ಬಿಡಿ ಅಂತ ಹೇಳಿದರು, ಇಲ್ಲೇ ಬಿಟ್ಟೆ, ರಕ್ಷಣೆ ಮಾಡಿದ್ದಷ್ಟೇ ಅದನ್ನು.